ನಮಸ್ತೆ, ನೀನು ತಿನ್ನಲೇ ಇಲ್ಲ, ಅದು ಟೇಸ್ಟಿಯಾಗಿದೆ ಅಂತ ನಿನಗೆ ಹೇಗೆ ಗೊತ್ತು ಅಂತ ಇನ್ನೊಂದು ಹುಡುಗಿ ಕೇಳಿದ್ಲು. ಹೇಗೋ ಗೊತ್ತಿದೆ, ಅದರ ವಾಸನೆಯೇ ಅದು ಹೇಗಿದೆ ಅಂತ ನಾನು ಕಂಡು ಹಿಡಿದಿದ್ದೀನಿ. ಛೇ, ಆ ಮಂಗ ನಾನು ಚಿಕನ್ ಕಿತ್ಕೊಂಡು ಹೋಯಿತು ಅಂತ ಭರದ ಕಣ್ಣೀರನ್ನು ಒರೆಸ್ಕೊಂಡು ಹೇಳಿದೆ. ನಿನ್ನ ದೃಷ್ಟಿ ತಾಗಿ ಅದಕ್ಕೆ ಚಿಕನ್ ಅರಗೋದಿಲ್ಲ ಅಂತ ಇನ್ನೊಬ್ಬ ಸ್ನೇಹಿತ ಹೇಳ್ದ. ನಿಮಗೆ ನನ್ನ ನೋವು ಅರ್ಥ ಆಗೋದಿಲ್ಲ, ಆ ಮಂಗ ಬಾಳೆಹಣ್ಣು ಕೇಳಿದರೆ ನಾನು ಅದಕ್ಕೆ ಬಾಳೆಹಣ್ಣು ತೊಗೊಂಡು ಕೊಡ್ತಿದ್ದೆ ಅಲ್ವಾ, ಅದೇನಾದರೂ ಚಿಕನ್ ತಿನ್ನುತ್ತಾ ಪಕ್ಕಕ್ಕೆ ಹಾಕ್ಬಿಡುತ್ತೆ, ಅದೇ ತಾನೇ ನನ್ನ ನೋವು, ಅದು ತಿನ್ನಲ್ಲ, ನನ್ನನ್ನು ತಿನ್ನೋಕೆ ಬಿಡಲಿಲ್ಲ. ನಾನು ಹೀಗೆ ಮಾತನಾಡ್ತಿರೋದು ನನ್ನ ರಾಕ್ಷಸ ಭವಿಷ್ಯದ ಗಂಡನಿಗೆ ಗೊತ್ತಾಗಿದೆ ಎಂದು ಆಗ ನನಗೆ ಗೊತ್ತಿರಲಿಲ್ಲ. ನನ್ನನ್ನೇ ಗಮನಿಸ್ತಿದ್ದ ನನ್ನ ರಾವಣ ವಂಶಿ ನೋಡಿ ತನ್ನ ಪ್ಲ್ಯಾನ್ ಮಾಡಿದ ಎಂದು ನನಗೆ ಗೊತ್ತೇ ಇರಲಿಲ್ಲ. ನನಗೆ ಮಾತ್ರ ಅಲ್ಲ, ನನ್ನ ರಾವಣನಿಗೂ ಕೂಡ, ಅಲಿಯಾಸ್ ಅಗತ್ಯನಿಗೂ ಕೂಡ ವಂಶಿ ತಮಾಷೆಯಾಗಿ ಮಾಡಿದ ಕೆಲಸ ನನ್ನ ರಾವಣನ ಮನಸ್ಸಿನಲ್ಲಿ ನನ್ನ ಮೇಲೆ ಸ್ವಲ್ಪ ಸಮಯ ದ್ವೇಷ ಉಳಿದು ಹೋಯಿತು. ಅದಕ್ಕೆ ಗೊತ್ತಿಲ್ವಲ್ಲ, ಬಾ ಮತ್ತು ಹೋಗಿ ತಿನ್ನೋಣ ಅಂತ ಇನ್ನೊಂದು ಹುಡುಗಿ ಹೇಳಿದ್ಲು. ನನಗೋಸ್ಕರ ಮತ್ತೆ ಎಲ್ಲರೂ ತಿನ್ನೋದಕ್ಕೆ ಹೋದ್ವು. ಅವರು ಏನೂ ತಿನ್ನಲಿಲ್ಲ, ಆದರೆ ನಾನಂತೂ ಹೊಟ್ಟೆ ತುಂಬ ತಿಂದುಬಿಟ್ಟೆ. ಅಲ್ಲಿ ಮತ್ತೆ ಸಂಜೆ ಟ್ರೈನ್ ಇತ್ತು. ಮತ್ತೆ ನಾವು ವಾಪಸ್ ಬಂದ್ವು. ಕಾರಣ ನನ್ನ ಫ್ರೆಂಡ್ಗೆ ಮದುವೆ ಹುಡುಕ್ತಿದ್ರು ಅಂತ. ಅದು ಒಬ್ಬಳೇ ಹೋಗೋಕ್ಕಾಗದೆ ನಮ್ಮನ್ನು ಹೈದ್ರಾಬಾದ್ಗೆ ಎಳ್ಕೊಂಡು ಹೋಗಬೇಕು ಅಂತ ಅದರ ಪ್ಲ್ಯಾನ್. ಆ ದಿನ ಸಂಜೆ ವೈಜಾಗ್ಗೆ ಹೋಗಿ ಆ ದಿನ ರಾತ್ರಿ ರೆಸ್ಟ್ ತೆಗೆದುಕೊಂಡು ಮರುದಿನ ಒಂದು ದಿನ ಇದ್ದು ಶಾಪಿಂಗ್ ಮಾಡಬೇಕು ಅಂತ ನಾನು ಹಠ ಹಿಡಿದೆ. ಈಗ ಹೇಗೂ ಹಾಗಲ್ಲ, ಭವಿಷ್ಯದಲ್ಲಿ ಆದರೂ ನನ್ನ ಹಬ್ಬಿಯೊಂದಿಗೆ ವೈಜಾಗ್ ಸುತ್ತಬೇಕು ಅನ್ನೋದು ನನ್ನ ಆಸೆ. ಮಧ್ಯಾಹ್ನ ಫ್ಲೈಟ್ಗೆ ಹೋಗಬೇಕು ಅಂತ ಅದು ಒಂದು ಗಲಾಟೆ. ಯಾಕಂದರೆ ಅದು ಅದರ ಮೊದಲ ಮದುವೆ ನೋಟ. ಕ್ಯಾಬ್ ಬುಕ್ ಮಾಡ್ಕೊಂಡು ಶಾಪಿಂಗ್ ಮಾಲ್ಗೆ ಹೊರಟವು. ಭವಿಷ್ಯದಲ್ಲಿ ನನ್ನ ಮದುವೆ ನೋಡೋರು ಹೇಗೆ ಬರ್ತಾರೆ ಅಂತ ಕನಸಿನಲ್ಲಿ ಮುಳುಗಿ ಹೋದೆ. ನಮ್ಮ ದೊಡ್ಡ ಹಾಲ್, ಅಲ್ಲಿ ಮದುವೆ ಹುಡುಗನ ಕಡೆಯವರು, ಇನ್ನೊಂದು ಕಡೆ ನಾನಿರ್ತೇನೆ ಮತ್ತು ನಮ್ಮಪ್ಪ. ನಂಗೆ ಸೀರೆ ಉಡೋಕೆ ಬರಲ್ಲ, ಜೀನ್ಸ್ ಟೀ ಶರ್ಟ್ ಹಾಕಿದ್ದೆ. ನನ್ನ ನೋಡಿ ಶಾಕ್ ಆದರು ಮದುವೆ ಹುಡುಗನ ಕಡೆಯವರು. ಏನೇನೋ ಪ್ರಶ್ನೆಗಳನ್ನ ಕೇಳಿ ನಾನು ಹೇಳಿದ ಉತ್ತರಕ್ಕೆ ಹೆದರಿ ಓಡ್ ಹೋದರು. ಹೀಗೆ ಯೋಚಿಸಿದ ತಕ್ಷಣ ನನಗೆ ನಗು ಬಂತು. ಹೀಗೆಲ್ಲ ಲವ್ ಮ್ಯಾರೇಜ್ ಮಾಡ್ಕೋಬೇಕು ಅಂತ ಫಿಕ್ಸ್ ಆದೆ. ಶಾಪಿಂಗ್ ಮಾಲ್ ಹತ್ರ ಕ್ಯಾಬ್ ಇಳಿದು ಒಳಗೆ ಹೋದರು. ಶಾಪಿಂಗ್ ಅಂತ ನನ್ನ ತಂಡವನ್ನು ಎಳೆದುಕೊಂಡು ಬಂದಿದ್ದೆ. ಆದರೆ ನನಗಂತೂ ಏನು ತಗೋಬೇಕು ಅಂತ ಗೊತ್ತೇ ಇಲ್ಲ. ನಮ್ಮಪ್ಪನಿಗಾಗಿ ಏನಾದರೂ ತಗೋತೀನಿ ಅಂತ ಅವರನ್ನು ಬಿಟ್ಟು ಜೆಂಟ್ಸ್ ಸೆಕ್ಷನ್ ಕಡೆ ಬಂದೆ. ನಿಜ ಹೇಳಬೇಕಂದ್ರೆ ನನಗೆ ಶಾಪಿಂಗ್ ಮಾಡೋಕ್ಕೆ ಬರಲ್ಲ. ಇಷ್ಟ ಆದರೆ ತಗೋತೀನಿ, ಇಲ್ಲಾಂದರೆ ನಮ್ಮಪ್ಪ ಸೆಲೆಕ್ಟ್ ಮಾಡ್ತಾರೆ. ಈಗ ನಮ್ಮಪ್ಪನಿಗಾಗಿ ಸರ್ಪ್ರೈಸ್ ಗಿಫ್ಟ್ ತಗೋಬೇಕಲ್ಲ, ನಮ್ಮಪ್ಪನಿಗೆ ಹೇಳಿದೆ ಸರ್ಪ್ರೈಸ್ ಮಾಡಬೇಕು ಅಂತ ನನ್ನ ಪ್ಲ್ಯಾನ್. ಹಾಗಾಗಿ ನಾನು ಹೇಗಾದರೂ ಹುಡುಕಬೇಕು. ವಾಚ್ಗಳ ಕಡೆ ಹೋದೆ, ಏನು ತಗೋಬೇಕು ಅಂತ ಅರ್ಥ ಆಗಲಿಲ್ಲ.
ಅತ್ತ ಇತ್ತ ನೋಡುವಾಗ ಏನು ಬೇಕು ಮೇಡಮ್ ಅಂತ ಹೇಳ್ದ ಸೇಲ್ಸ್ ಮ್ಯಾನ್. ವಾಚಸ್ ಬೇಕು ಅಂತ ಹೇಳಿದೆ. ಅವನು ತೋರಿಸ್ತಿದ್ದಾನೆ, ಆದರೆ ಯಾವುದು ಚೆನ್ನಾಗಿ ಕಾಣಿಸುತ್ತೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನನ್ನ ಪಕ್ಕದ ಸುಮಾರು 6 ಅಡಿ ಎತ್ತರದ ವ್ಯಕ್ತಿ ಇದ್ದ. ಅವನ ಸಹಾಯ ತಗೋಬೇಕು ಅಂತ ಯೋಚಿಸಿದೆ. ಅಷ್ಟರಲ್ಲಿ ಸುಮ್ಮನೆ ಯಾಕೆ ತಲೆ ಕೆಡಿಸ್ಕೊಳ್ಬೇಕು ಅಂತ ನಾನು ಅನಿಸಿದ್ದು. ಸೇಲ್ಸ್ ಮ್ಯಾನ್ ಕೇಳಿದ್ರೆ ಎಲ್ಲ ಚೆನ್ನಾಗಿವೆ ಅಂತ ಹೇಳ್ತಾನೆ. ತಪ್ಪದೆ ನನ್ನ ಪಕ್ಕದಲ್ಲಿ ನಿಂತಿದ್ದಾಳೆ ತಾಳೆ ಮರವನ್ನು ಕರೀಬೇಕಾಯಿತು. ಹಲೋ, ಎಕ್ಸ್ಕ್ಯೂಸ್ ಮೀ ಅಂತ ನಗ್ತಾ ಮಾತಾಡಿಸ್ದೆ. ಅವನು ನನ್ನ ಕಡೆ ನೋಡಲೇ ಇಲ್ಲ. ನನ್ನ ಮುಖದ ಮೇಲಿದ್ದ ನಗು ಮಾಯವಾಯಿತು. ಎಕ್ಸ್ಕ್ಯೂಸ್ ಮೀ, ನಿಮಗೆ ಅಂತ ಮತ್ತೆ ಕರೆದೆ. ಫೋನ್ ಕಿವಿಲಿ ಇಟ್ಕೊಂಡು ಹೊರಟು ಹೋದ. ಛೇ, ಇಷ್ಟು ಸುಂದರವಾದ ಹುಡುಗಿ ಕರೀತಿದ್ರೆ ಮಾತಾಡದೆ ಹೋಗ್ತಿದ್ದಾನೆ, ಇವನಾರಪ್ಪ ಇವನು ಅಂದ್ಕೊಂಡು ನಿಟ್ಟುಸಿರು ಬಿಟ್ಟು ಈ ವಾಚ್ ಚೆನ್ನಾಗಿದೆ, ಇದನ್ನು ಕೊಡಿ ಅಂದೆ ಟೇಬಲ್ ಮೇಲಿದ್ದ ವಾಚ್ ತೋರಿಸುತ್ತಾ. ಈಗ ಹೋಗಿದ್ರಲ್ಲ ಆ ಸರ್ ಇದನ್ನು ತೊಗೊಂಡಿದ್ದಾರೆ, ಅವ್ರೇನಂತಾರೋ ಅಂತ ಆತಂಕದಿಂದ ಹೇಳ್ದ ಸೇಲ್ಸ್ ಮ್ಯಾನ್. ನಿಮ್ಮ ಹತ್ರ ಇನ್ನೂ ಇರ್ತಾವಲ್ಲ ಕೊಡ್ರಿ, ಇದನ್ನಂತೂ ನಾನು ತಗೋತೀನಿ ಅಂತ ಹಿಂದೆ ನೋಡದೆ ಬಿಲ್ಲಿಂಗ್ ಸೆಕ್ಷನ್ ಕಡೆ ಹೋದೆ. ಆಗಾಗಲೇ ಸೇಲ್ಸ್ ಮ್ಯಾನ್ ಬಾಯಿ ತೆರೆದು ನೋಡ್ತಿದ್ದ. ಆಮೇಲೆ ಒಂದು ಸಣ್ಣ ನಗು ನನಗೆ ಕೇಳಿಸ್ತು. ತಕ್ಷಣ ಹಿಂದೆ ತಿರುಗಿ ನೋಡ್ದ. ಯಾರೂ ನಕ್ಕ ಕಾಣಿಸ್ಲಿಲ್ಲ. ನನ್ನನ್ನು ನೋಡಿ ನಕ್ಕಿಲ್ಲ ಬಿಡು ಅಂದ್ಕೊಂಡು ಆರಾಮಾಗಿ ಮುಂದೆ ಹೋದೆ. ಶಾಪಿಂಗ್ ಮಾಡಿಕೊಂಡು ಮತ್ತೆ ವಾಪಸ್ ಹೈದ್ರಾಬಾದ್ಗೆ ಬಂದೆವು. ನಮ್ಮಪ್ಪನಿಗೋಸ್ಕರ ತಗೊಂಡು ವಾಚ್ ನೋಡಿ ಅವರೆಷ್ಟು ಖುಷಿಪಟ್ಟರು ಅಂತ ನನಗಿನ್ನೂ ನೆನಪಿದೆ. ಅದು ಸಣ್ಣ ವಿಷಯ ಆದರೂ ನಮ್ಮಪ್ಪನಿಗೆ ನಾನು ಕೊಟ್ಟ ಮೊದಲ ಗಿಫ್ಟ್ ಅಲ್ವಾ. ನನ್ನ ರಜೆ ಮುಗಿದ ಮೇಲೆ ಕಾಲೇಜಿಗೆ ಹೋದೆ. ಒಂದು ದಿನ ಕ್ಲಾಸ್ ರೂಮ್ನಲ್ಲಿರುವಾಗ ನನಗೋಸ್ಕರ ಯಾರೋ ಬಂದಿದ್ದಾರೆ ಅಂತ ಪ್ಯೂನ್ ಅಂಕಲ್ ಹೇಳಿದ್ರು. ಯಾರು ಬಂದಿದ್ದಾರೆ ಅಂತ ಯೋಚಿಸ್ತಾ ಹೊರಗೆ ಬಂದೆ. ನನಗಿರೋದು ನಮ್ಮಪ್ಪ ಮಾತ್ರ, ಇನ್ಯಾರು ಬರ್ತಾರೆ ಅಪ್ಪ ನನಗೋಸ್ಕರ, ಏನೋ ಬಿಡು ಅಂದ್ಕೊಂಡು ಪಾರ್ಕಿಂಗ್ ಜಾಗಕ್ಕೆ ಬಂದೆ. ಆಗ ಮುಸುಕು ಹಾಕೊಂಡು ಒಬ್ಬ ವ್ಯಕ್ತಿ ಕಾಣಿಸ್ತಾ. ಯಾರಪ್ಪ ಈ ಮುಸುಕಳ್ಳ ಅಂದ್ಕೊಂಡು ಹತ್ರ ಹೋದೆ. ಹಾಯ್ ಮಿಸ್ ಶ್ರೀಧಾ ಅಂತ ವ್ಯಂಗ್ಯವಾಗಿ ನಕ್ಕು ಆ ಮುಸುಕಳ್ಳ. ಯಾರು ನೀನು ಅಂತ ಕೇಳಿದೆ. ಯಾಕೋ ಅವನಿಗೆ ಗೌರವ ಕೊಡಬೇಕು ಅಂತ ಅನ್ಸಲಿಲ್ಲ. ಆ ವೇಸ್ಟ್ ಫೆಲೋ ಕನಿಷ್ಠ ಗೌರವವೂ ಇಲ್ವಾ ಅಂತ ಕೇಳ್ದ. ಅವನ ಮುಖದಲ್ಲಿ ಸ್ವಲ್ಪ ಆಶ್ಚರ್ಯ ನೋಡಿದೆ ನಾನು. ನಿನ್ನ ನಡವಳಿಕೆಗೆ ಯಾರು ಗೌರವ ಕೊಡೋದಿಲ್ಲ ಬಿಡು, ಯಾಕೆ ಬಂದಿದೀಯಾ, ಯಾರು ನೀನು ಅಂತ ಕೈಕಟ್ಟಿ ನೇರವಾಗಿ ನೋಡಿದೆ.
I love you ಅಂತ ಕೆಂಪು ಗುಲಾಬಿ ಹೂವನ್ನು ಮುಂದೆ ಇಟ್ಟ. ಗುಲಾಬಿ ಚೆನ್ನಾಗಿದೆ, ಆದರೆ ನಿನ್ನ ಲವ್ ಚೆನ್ನಾಗಿಲ್ಲ ಅಂತ ಮುಖ ವಿರೂಪ ಮಾಡ್ಕೊಂಡು ಹೇಳಿದೆ. ಈ ಮಾಸ್ಕ್ ತೆಗೆದ್ರೆ ನೀನು ಫ್ಲ್ಯಾಟ್ ಆಗ್ತೀಯಾ ಅಂದ. ನಾನು ಫ್ಲ್ಯಾಟ್ ಆಗ್ತೀನೋ ಬಿಲ್ಡಿಂಗ್ ಆಗ್ತೀನೋ ನನಗಂತೂ ಗೊತ್ತಿಲ್ಲ. ನನ್ನನ್ನು ಪ್ರೀತಿಸೋ ಅರ್ಹತೆ ನಿನಗಿಲ್ಲ, ಸುಮ್ಮನೆ ನನ್ನ ಸಮಯ ಹಾಳು ಮಾಡಬೇಡ ಅಂತ ತುಂಬ ಅಹಂಕಾರದಿಂದ ಉತ್ತರ ಕೊಟ್ಟೆ. ಕಾರಣ ಅವನ ವರ್ತನೆ ನೋಡೋ ರೀತಿ ಎಲ್ಲ ಕೆಟ್ಟದಾಗಿತ್ತು. ಓವರ್ ಕಾನ್ಫಿಡೆನ್ಸ್ ಚೆನ್ನಾಗಿದೆಯಲ್ಲ ನಿನಗೆ, ನೋಡ್ತಾ ಇರು, ಪ್ರೀತಿಯಲ್ಲಿ ಬಿದ್ದುಬಿಡ್ತೀಯಾ ಅಂತ ಹೇಳ್ದ. ನಿನಗೆಷ್ಟು ಸೀನಿಲ್ಲ ಬಿಡು, ಮರ್ಯಾದೆಗೆ ಹೋಗು, ನನ್ನ ಲವ್ ಆಕ್ಸೆಪ್ಟ್ ಮಾಡಲಿಲ್ಲ, ಕನಿಷ್ಠ ಈ ಹೂವನಾದರೂ ತಗೋ, ಸುಮ್ಮನೆ ವೇಸ್ಟಾಗಿ ಹೋಗುತ್ತೆ ಅಂದ. ಆ ಗುಲಾಬಿ ನೋಡಿ ಅವನ ಕಡೆ ನೋಡಿ, ಸರಿ ಕೊಡು, ಆದರೆ ಒಂದು ಕಂಡೀಷನ್, ನಾನು ಈ ಹೂ ತಗೊಂಡ್ರೆ ನೀನು ನನಗೆ ಕಾಣಿಸ್ಕೊಳ್ಬಾರ್ದು ಅಂದೆ. ನಾನು ಒಪ್ಕೊಳ್ತೀನಿ ಅಂದಾಗ ಶಾಕ್ ಆದೆ. ಅಂದ ಹಾಗೆ ನಿನ್ನ ಉದ್ದೇಶ ಏನು ಅಂತ ಕೇಳಿದೆ. ನೀನು ಈ ಹೂವು ತಗೋ, ನಾನು ನಿನ್ನ ಹಿಂದೆ ಬೀಳೋದಿಲ್ಲ, ಆದರೆ ದೂರದಿಂದ ನೋಡ್ಕೋತಾ ಹೋಗ್ತೀನಿ. ವಾಹ್, ಬ್ರಿಲಿಯಂಟ್ ನೀನು, ನಾನು ಹೇಗಿದ್ರೂ ನಿನ್ನ ಮುಖ ನೋಡಲ್ಲ ಅಂತ ಗೊತ್ತಾಗಿ ಇಂಥ ನಿರ್ಧಾರ ತಗೊಂಡಿದ್ಯಾ ಅನ್ನೋ ಮಾತು. ಗುಡ್ ಗುಡ್ ಅಂತ ಸಣ್ಣಗೆ ನಕ್ಕು ಆ ಹೂವು ತೆಗೆದುಕೊಂಡೆ. ಆ ಹೂವಿನ ಹಿಂದೆ ದೊಡ್ಡ ಕತೆ ಇದೆ ಅಂತ ಆಗ ನನಗೇನು ಗೊತ್ತಿತ್ತು, ಆ ಮುಸ್ಕಳ್ಳ ವಂಶಿ ಅಂತ ಗೊತ್ತೇ ಇರಲಿಲ್ಲ ಆಗ. ಆ ಹೂವು ನನ್ನ ಸಂಸಾರ ಹಾಳು ಮಾಡಿ ಯಾವಾಗಲೂ ನನ್ನ ಸೇರಬೇಕಿದ್ದ ನನ್ನ ರಾವಣನನ್ನು ನನಗೆ ದೂರ ಮಾಡೋ ಪಾತ್ರ ವಹಿಸಿತ್ತು. ಇನ್ನೊಂದು ಸಾರಿ ನೀನು ನನಗೆ ಕಾಣಿಸ್ಕೊಂಡೆ ಅಂದ್ಕೋ, ನಮ್ಮಪ್ಪನನ್ನು ಕರೆಸ್ಬಿಡ್ತೀನಿ ಅಂತ ನಮ್ಮಪ್ಪನ ವಿವರಣೆಗಳನ್ನ ಹೇಳಿದೆ. ಭಯ ನೋಡಿದೆ ಅವನ ಕಣ್ಣಲ್ಲಿ. ಸರಿ, ನಿಂದಿಗೂ ನಿನ್ನ ಮುಂದೆ ಬರಲ್ಲ, ನಿಮ್ಮಪ್ಪನಿಗೆ ಹೇಳಬೇಡ ಅಂತ ಅಲ್ಲಿಂದ ಹೊರಟು ಹೋದ ನಕ್ಕಂತೆ ನಟಿಸುತ್ತ. ಹೇಳಿ ಅಂತ ಬೈಕೊಂಡು ಒಳಗೆ ಬಂದೆ. ಇಲ್ಲಿ ನಡೆದಿದ್ದನ್ನೆಲ್ಲ ನನ್ನ ಅಗತ್ಯ ನೋಡಿದಾನೆ ಅಂತ ಗೊತ್ತೇ ಇರಲಿಲ್ಲ. ಆಗಲೇ ನನಗೆ ಲವರ್ ಇದ್ದಾನೆ ಅಂತ ಅಂದ್ಕೊಂಡ. ನನ್ನನ್ನು ಬಿಟ್ಟು ಪ್ಯಾರಿಸ್ಗೆ ಬಂದುಬಿಟ್ಟ. ಆಗಲೇ ನನ್ನ ತಲೆಯ ಮೇಲೆ ಹೊಡೆದಿದ್ದಕ್ಕೆ ನಾನು ದಂಗಾಗಿ ಎದ್ದು ನಿಂತೆ. ಎದುರಿನಲ್ಲಿ ಇದ್ದ ಕ್ರಿಶ್ ನೋಡಿ ಕೋಪ ಬಂತು ನನಗೆ. ನನಗಷ್ಟೇ ತಲೆ ಮೇಲೆ ಹೊಡೆದ್ರೆ ಹುಚ್ಚು ಕೋಪ ಬರುತ್ತೆ. ನನಗೇನು ಸಿಗಲಿಲ್ಲ, ಹಾಗಾಗಿ ಕ್ರಿಶ್ ಬದುಕು ಹೋದ. ವೇಗವಾಗಿ ಕುರ್ಚಿಯಿಂದ ಮೇಲೆ ಏಳುತ್ತಲೇ ನನ್ನ ಕೈಯನ್ನು ಹಿಡಿದುಕೊಂಡ ಅಗಸ್ತ್ಯ. ಅವನು ಏನು ಮಾಡಿದ್ದಾನೆ ಗೊತ್ತಾ ನಿನಗೆ ಅಂತ ಸಿಟ್ಟಿನಿಂದ ನೋಡಿದೆ. ನಿನ್ನ ಕೋಪನ ಹೇಗೆ ತೀರಿಸ್ಕೊಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಕ್ರಿಶ್ಗೆ ನಾಲ್ಕು ಬಡಿದ್ರೆ ಮಾತ್ರ ಆ ಕೋಪ ಹೋಗುತ್ತೆ, ಬಿಟ್ಟು ಬಿಡು. ಮಂಜು ಬೀಳ್ತಿರುವಾಗ ಇಲ್ಲೇನು ಮಾಡ್ತಿದೀಯಾ ಅಂತ ಎಳೆದುಕೊಂಡು ಹೋದ.
ಕೃಷ್ಣಗ್ತಾ ನೋಡ್ತಿದ್ದಾಗ ಟೀಪಾಯ್ ಮೇಲಿದ್ದ ಫೋನ್ ಕೈಗೆ ತೆಗೆದುಕೊಂಡು ಎಸೆಯಲು ಕ್ರಿಶ್ ಮುಖದಲ್ಲಿದ್ದ ನಗು ಮಾಯವಾಗಿ ಭಯ ಬಂದ್ಬಿಡ್ತು. ಪ್ಲೀಸ್ ಪ್ಲೀಸ್ ಪ್ಲೀಸ್, ನಿನ್ನೆ ಅಷ್ಟೇ ತೊಗೊಂಡೆ ಆ ಫೋನ್, ಬಿಟ್ಬಿಡು ಅದನ್ನು ಅಂತ ಹೇಳ್ತಿದ್ದಾಗ ವಿಚಿತ್ರವಾಗಿ ನೋಡಿದ ಅಗಸ್ತ್ಯ ನನ್ನ ಕೈಯಲ್ಲಿದ್ದ ಫೋನ್ ನೋಡಿ ಹೊಡೆದ್ಕೊಂಡು ಸಾಯಿರಿ ಅಂತ ಕೋಪದಿಂದ ಹೊರಟು ಹೋದ. ಮನೆಯೆಲ್ಲ ಮಿರು ಮಿರು ಅಂತ ಮಿಂಚ್ತಿತ್ತು. ಪರವಾಗಿಲ್ಲ, ಅಣ್ಣ ತಮ್ಮ ಇಬ್ಬರು ಸ್ವಚ್ಛ ಭಾರತ್ ಕಾರ್ಯಕ್ರಮ ಚೆನ್ನಾಗಿ ಕೈಗೊಂಡಿದ್ದೀರಿ, ವೆರಿ ಗುಡ್ ಅಂತ ಅಂದೆ ಸುತ್ತಲೂ ನೋಡುತ್ತಾ. ನನ್ನ ಫೋನ್ ಕೊಡು ಪ್ಲೀಸ್ ಅಂತ ಬೇಡ್ಕೊಂಡೆ ಹಾಗೆ ಮುಖ ಮಾಡಿ. ಏನಪ್ಪ ಕೇಳಿಸ್ತಿಲ್ಲ ಅಂದೆ ನಾನು. I am really sorry, please ನನ್ನ ಫೋನ್ ಕೊಟ್ಬಿಡು ರಿಕ್ವೆಸ್ಟ್ ಮಾಡ್ದ ಕ್ರಿಶ್. ಇನ್ನೊಂದು ಸಾರಿ ಹುಚ್ಚು ಹುಚ್ಚು ವೇಷಗಳಾಗೋದಿಲ್ಲ ಅಂತ ಮಾತು ಕೊಡು ಅಂತ ಹೇಳಿದೆ ನಾನು. ಸರಿ ಅಲ್ಲ, ನಾನು ಹೇಳ್ದ ಹಾಗೆ ಹೇಳು, ಫೋನನ್ನು ಅತ್ತ ಇತ್ತ ತಿರುಗಿಸ್ತಾ ಕೇಳಿದೆ. ಹಾಗೆ ಇನ್ನೊಂದು ಸಾರಿ ಹುಚ್ಚು ಹುಚ್ಚು ವಿಷಯಗಳು ಹಾಕೋದಿಲ್ಲ ಅಂತ ಹೇಳ್ದೆ. ಗುಡ್, ನನ್ನನ್ನು ಏನು ಅಂತ ಕರಿತೀಯಾ ಅಂತ ಕಣ್ಣು ಮಿಟುಕಿಸ್ದೆ. ನನ್ನ ಕಡೆ ಕೋಪದಿಂದ ನೋಡ್ತಾ ಅತ್ತಿಗೆ ಅಂತ ಸಣ್ಣದಾಗಿ ಹೇಳ್ದ. ಏನಪ್ಪ ನನಗೆ ಈ ಮಧ್ಯೆ ಸರಿಯಾಗಿ ಕೇಳಿಸ್ತಿಲ್ಲ ಅಂತ ಸೋಫಾದಲ್ಲಿ ಕಾಲು ಮೇಲೆ ಕಾಲು ಹಾಕೊಂಡು ಕೂತೆ. ಅತ್ತಿಗೆ ಅಂತ ಜೋರಾಗಿ ಹೇಳ್ದ. ಅಬ್ಬಬ್ಬ, ಕೇಳೋಕೆ ಎಷ್ಟು ಇಂಪಾಗಿದೆ ಅಂತ ಆ ಕರೆಯನ್ನು ಆನಂದಿಸುತ್ತಿರುವಂತೆ ಒಂದು ಕ್ಷಣ ಕಣ್ಣು ಮುಚ್ಕೊಂಡು ನಟಿಸ್ದೆ. ನೀನು ಹೇಳಿದ್ದೆಲ್ಲ ಮಾಡಿದೆ ಅಲ್ವಾ, ಫೋನ್ ಕೊಡು ಅಂದ. ಕೊಡೋಣ ಕೊಡೋಣ, ಅವಸರ ಯಾಕೆ, ಇಂದಿನಿಂದ ಫೋನ್ ನನ್ನ ಹತ್ರನೇ ಇರುತ್ತೆ ಅನ್ನೋ ಮಾತು ಒಂದು ಸೋಫಾದ ಮೇಲೆ ಹೇಳುತ್ತಲೇ ಶ್ರೀಧಾ ಪ್ಲೀಸ್ ಕೊಟ್ಬಿಡು ಅಂತ ಬೇಡ್ಕೊಳ್ತಾ. ಏಯ್ ಕರೆ ಬದಲಾಗಿದೆ ಏನ್ರಿ ಅಂದೆ ಜೋರಾಗಿ. ಅದಕ್ಕೆ ಪ್ಲೀಸ್ ಪ್ಲೀಸ್ ನನ್ನ ಫೋನ್ ಕೊಟ್ಬಿಡು ಕೈ ಮುಗಿದ್ಬಿಟ್ಟ. ಈ ಫೋನ್ಗೋಸ್ಕರ ಇಷ್ಟು ಶ್ರಮ ಪಡ್ತಿದ್ಯಾ, ಸೀಕ್ರೆಟ್ಸ್ ಏನಾದರೂ ಇವೆಯಾ? ಫೋನನ್ನು ಅತ್ತ ಇತ್ತ ತಿರುಗಿಸ್ದೆ. ಅಂಥದ್ದೇನಿಲ್ಲ ಮಹಾತಾಯಿ ಅಂತ ಈ ಸಾರಿ ನೇರವಾಗಿ ನನ್ನ ಕಾಲು ಮುಂದೆ ಸಾಷ್ಟಾಂಗ ನಮಸ್ಕಾರ ಮಾಡ್ದೆ. ಇಷ್ಟು ಬೇಡ್ಕೊಳ್ತಿದ್ಯಾ ಅಂದರೆ ಏನೋ ಇರುತ್ತೆ, ಮೇಲೇಳು ಅಂತ ಫೋನ್ ಕೊಟ್ಟೆ. ಈ ಮನೆಯಲ್ಲಿ ಒಂದು ಕ್ಷಣವೂ ಇರೋಲ್ಲ, ದೊಡ್ಡ ರಾಕ್ಷಸಿ ನೀನು ಅಂತ ಹೇಳಿ ಹೋಗ್ಬಿಟ್ಟ ಕ್ರಿಶ್. ನಾನು ನಕ್ಕಿಕೊಂಡೆ ಕೃಷ್ಣನ್ನ ನೋಡಿದೆ. ಒಂದೊಂದು ಸಲ ನಾನು ಹಾಗೆ ಅನಿಸುತ್ತೆ. ಆಗ ಕೋಪದಿಂದ ಹೋಗಿದ್ದ ನಮ್ಮ ಮಹಾ ಶಯನ ಹತ್ರ ಹೊರಟೆ. ಗ್ಲಾಸ್ ವಿಂಡೋ ಪಕ್ಕದಲ್ಲಿದ್ದ ಸೋಫಾದಲ್ಲಿ ಕೂತು ಕಾಲುಗಳನ್ನ ಅಗಲ ಮಾಡಿ ಫೋನ್ ನೋಡ್ತಿದ್ದ. ಈಗ ಖಂಡಿತ ನಾನು ಅವನನ್ನು ಕದಲಿಸಿದರೆ ಪಟಾಕಿ ಹಾಕಿ ಸಿಡಿತಾನೆ ಅಂದ್ಕೊಂಡು, ಆದರೆ ತಪ್ಪಿದ್ದಲ್ಲ, ನಿಧಾನವಾಗಿ ಹೆಜ್ಜೆ ಇಟ್ಕೊಂಡು ಅವನ ಹತ್ತಿರ ಅವನ ತೊಡೆ ಮೇಲೆ ಕೂತೆ. ಫೋನ್ ತೆಗೆದು ಪಕ್ಕಕ್ಕಿಟ್ಟ. ನನ್ನ ತಲೆಗಿದ್ದ ಬ್ಯಾಂಡೇಜ್ ಸವರುತ್ತಾ, ಇನ್ನು ಸಣ್ಣ ಮಕ್ಕಳಂತೆ ಆಟ ಆಡೋದು ಬಿಟ್ಟಿಲ್ಲ ನೀನು ಅಂದ ನಮ್ಮ ರಾವಣ ಬಾಬು.
ಈಗ ನಾನೇನು ಮಾಡಿದೆ ಅಂತ ಕೆಳಗಡೆ ತುಟಿ ಜೋತ್ಬಿಟ್ಟೆ. ಅವನ ಕೈಗಳು ನನ್ನ ಸುತ್ತಲೂ ಸೇರಿಕೊಂಡ್ವು. ನೀನು ಮಾಡುವ ಎಲ್ಲ ಹೇಳಿದರೆ ಒಂದು ಪುಸ್ತಕವೇ ಬರಿಬೋದು ಅಂತ ನನ್ನ ತಲೆ ಮೇಲೆ ತನ್ನ ಗಲ್ಲವನ್ನು ಇಟ್ಟು, ಅಂದಹಾಗೆ ಮದುವೆ ಯಾವಾಗ ಮಾಡ್ಕೊಳ್ಳೋಣ ಅಂತ ಕೇಳ್ದ. ನಿನ್ನಿಷ್ಟ ಅಂದೆ ನಾನು ನಾಚಿಕೆಯಿಂದ ಮುಖ ಕೆಂಪು ಮಾಡಿಕೊಂಡು. ಅಂಕಲ್ಗೆ ಪೂರ್ತಿಯಾಗಿ ಸರಿ ಹೋದ್ಮೇಲೆ ಮಾಡ್ಕೊಳ್ಳೋಣವಾ, ಓಕೆನಾ ಅಂದ. ಆ ಮಾತಿಗೆ ಮಿಸ್ಟರ್ ಅಗಸ್ತ್ಯ ಚಕ್ರವರ್ತಿ ತುಂಬ ಇಷ್ಟ ಆದ. ಸಂತೋಷನಾ ಅಥವಾ ಆವೇಶನೋ ಆತುರನೋ ಗೊತ್ತಿಲ್ಲ, ಆದರೆ ತಕ್ಷಣ ಅವನ ಕಡೆ ತಿರುಗಿ ಅವನ ಕುತ್ತಿಗೆ ಸುತ್ತ ಕೈ ಹಾಕಿ ಅವನ ಕೆನ್ನೆ ಮೇಲೆ ಗಟ್ಟಿಯಾಗಿ ಮುತ್ತುಕೊಟ್ಟೆ. ತೆರೆದುಕೊಂಡು ಅವನ ತುಟಿಗಳು. ಕೋಪದಲ್ಲಿರ್ತಾನೆ ಅಂದ್ಕೊಂಡ್ರೆ ಕೂಲಾಗಿ ಮಾತಾಡ್ತಿದ್ದಾನೆ, ಏನೋ ಯಾವತ್ತಿಗೂ ಅರ್ಥ ಆಗಲ್ಲ ಈ ಅಗಸ್ತ್ಯ ಚಕ್ರವರ್ತಿ. ನನ್ನ ಕೆನ್ನೆಗಳ ಕೆಳಗೆ ಕೈ ಹಾಕಿ ನನ್ನ ಮೇಲೆ ಮುತ್ತು ಕೊಟ್ಟ. ಲವ್ you ಸುನಾರಟ ಅಂದ ಮನಪೂರ್ವಕವಾಗಿ. ಸಂದರ್ಭಕ್ಕೆ ಸರಿಯಾಗಿಲ್ಲದ ಅವನ ಮಾತುಗಳಿಗೆ ಅರ್ಥ ಹುಡುಕಲು ಆಗದೆ ಹುಡುಕುವ ಯೋಚನೆಯೂ ಇಲ್ಲದೆ ಅವನು ಆ ಮಾತು ಹೇಳಿದ ತಕ್ಷಣ ಸಂತೋಷ ಹೆಚ್ಚಾಗಿ ಅವನ ಕುತ್ತಿಗೆ ಸುತ್ತ ಕೈಗಳನ್ನ ಇನ್ನೂ ಬಿಗಿಯಾಗಿ ಹಿಡಿದೆ. ಸ್ವಲ್ಪ ಸಮಯದ ನಂತರ ಅವನ ಕುತ್ತಿಗೆ ಮೇಲೆ ಮುತ್ತುಕೊಟ್ಟೆ. ಯಾಕೆ ಹೀಗೆಲ್ಲ ಮಾಡಿ ನನ್ನ ಕೆರಳಿಸ್ತಿದೀಯಾ? ಬೆನ್ನನ್ನು ಸವರ್ತಾ ಹೇಳ್ದ ನಿಧಾನವಾಗಿ. ನಾನೇನು ಮಾಡಿದೆ ಅಂದೆ ಹಾಗೆ ಅವನ ಆಲಿಂಗನದಲ್ಲಿ ಉಳಿದುಕೊಂಡು. ನಿನಗೆ ಗೊತ್ತಾಗ್ತಿಲ್ಲ, ಆದರೆ ನನ್ನನ್ನು ಕೊಂದ್ಬಿಡ್ತಿದೀಯ ರಾಕ್ಷಸಿ ಅಂದ. ಅಯ್ಯೋ ನನ್ನ ಕೆನ್ನೆ ಮೇಲೆ ಕೈ ಇಟ್ಟು ಸವರುತ್ತಾ ಹೇಳ್ದ. ಗ್ಲಾಸ್ ಡೋರ್ನಿಂದ ಬೆಳದಿಂಗಳ ಬೆಳಕು ಬೀಳ್ತಿದ್ದಾಗ ಹುಡುಗಿಗಿಂತ ಸುಂದರವಾಗಿ ಕಾಣಿಸ್ತಿದ್ದಾನೆ ನನ್ನ ಅಪ್ಸರ. ದೂರ್ವಾಸ್ ಮುನಿ ಓಯ್ ಅಂದೆ ಅವನ ಮೂಗು ಹಿಡಿದು ಎಳೆಯುತ್ತಾ. ಏನು ಅಂತ ನನ್ನ ಕಡೆ ನೋಡ್ದ. ಇಷ್ಟು ಸುಂದರವಾಗಿದೆಯಾ ಯಾಕೆ ಅಂತ ಅವನನ್ನೇ ನೋಡ್ತಿದ್ದಾಗ ಸಣ್ಣಗೆ ನಕ್ಕು ಕಣ್ಣುಗಳನ್ನ ಪಕ್ಕಕ್ಕೆ ತಿರುಗಿಸಿ ಕೂದಲನ್ನು ಸರಿ ಮಾಡಿಕೊಂಡ. ಬ್ಲಷ್ ಆಗ್ತಿದೆಯಾ ಅಲ್ವಾ ಅಂತ ಅವನನ್ನು ಆಟವಾಡಿಸ್ದೆ. ತನ್ನ ಹತ್ತಿರ ಇಳಿದುಕೊಂಡು ಬಿಗಿಯಾಗಿ ಆಲಿಂಗಿಸಿಕೊಂಡ. ನಿಜಕ್ಕೂ ನಾನು ನೋಡ್ತಿರೋದು ಅಗಸ್ತ್ಯ ಚಕ್ರವರ್ತಿಯನ್ನೇನ? ಇಷ್ಟು ಕೋಪದಿಂದ ಇಷ್ಟು ಗಂಭೀರವಾಗಿ ಇರ್ತಿದ್ದವನು ಈಗ ಇಷ್ಟು ಮೃದುವಾಗಿ ಹೇಗೆ ಇರೋಕ್ಕಾಗ್ತಿದೆ ಅವನಿಗೆ? ನಿಜ ಹೇಳಬೇಕಂದ್ರೆ ಅವನ ಒಳಗೆ ಇರೋದು ಮೃದುತ್ವ, ಹೊರಗಡೆ ಮಾತ್ರ ಗಂಭೀರತ್ವವನ್ನು ಮತ್ತು ಕೋಪವನ್ನು ಮುಚ್ಚಿಟ್ಕೊಂಡಿದ್ದ. ಅವನ ದ್ವೇಷ ಭೀಕರ, ಅವನ ಪ್ರೀತಿ ಅನಂತ. ಲವ್ you Ravana, ಈ ಸಾರಿ ಜೋರಾಗಿ ಹೇಳಿದೆ. ರಾವಣ ಶಾಕಾಗಿ ನನ್ನ ಕಡೆ ನೋಡ್ದ.
ಅವನ ಕೈಯನ್ನು ಹಿಡಿದುಕೊಂಡು ನನ್ನ ಸುತ್ತ ಇರಿಸ್ಕೊಂಡು ಅವನ ಹೃದಯದ ಮೇಲೆ ತಲೆ ಇಟ್ಟು, ಅಂದರೆ ನೀನು ಯಾವಾಗಲೂ ನನ್ನ ಹೆದರಿಸ್ತಾ ಕೋಪದಿಂದ ಸೀರಿಯಸ್ ಆಗಿ ಸ್ಯಾಡಿಸ್ಟ್ ಥರ ನಡ್ಕೊಳ್ತಿದ್ದೆ ಅಲ್ವಾ ಅಂತ ನಾನು ಹೇಳ್ತಿದ್ದಾಗ ನನ್ನ ಸೊಂಟದ ಮೇಲೆ ಹಿಡಿತ ಬಿಗಿಗೊಳಿಸ್ದ ರಾಕ್ಷಸ. ಕತೆ ಮುಂದುವರಿಯುತ್ತೆ. Thank you so much for watching.